ಮಿಕ್ಕೇಸರ ಈಗ ಬಿಜಾಪುರದ ಮಿಕ್ಕೇಸರ ಇದೆ. ಸರ ನಿಂದ್ರಿ, ಸರ ನಿಂದ್ರಿ, ಸರ ನಿಂದ್ರಿ. ಎಂಟ್ರಿ ಕೊಟ್ಟು ಹೋಗಂದ್ರಿ, ಏನೋ ಇಲ್ಲಿ ಲೋಡ್ ಐತ್ರಿ.
ಮತ್ತು ಮ್ಯಾಕ ಊರ್ಲೋಡಕ್ಕೆ ಹಾಕಿ ಮತ್ತೆ ಮ್ಯಾಗ ಹಾಕ ಊರ್ಲೋಡಕ್ಕೆ ಅಂತ.
ಹೋ ಸರ್. ಅಲ್ಲ, ಅದ್ರ ಫೈನ್ ಹಾಕ್ರಿ ಸರ್, ಹಾಕ್ಕೊಂಡು ಬರ್ಕೊಂಡು ಹೋಗ್ತೀನಿ ಅದ್ರ ಅದ್ರ ಫೈನ್ ಹಾಕ್ರಿ ಸರ, ಬರ್ಕೊಂಡು ಹೋಗ್ತೀನಿ.
ಹಾಂ
ಅದ್ರದ್ದು ಏನಿಲ್ಲ, ಕಟ್ಟಿ ಹೋಗ್ತೀನಿ
ಕೊಡು ಮತ್ತೆ, ಕೊಟ್ಟು ಹೋಗೋ ಕೈ ಪಾಪ ಇಂಟರ್ ಕೊಟ್ಟು ಹೋಗಲ್ಲ ರಾತ್ರಿ ಹೊತ್ನಾಗ ಏನು ಮಾಡ್ಕೊಂಡು ಕೊಟ್ಟು ಹೋಗೋನ್ ಕೈಯಾಗ
ಸರ. ಸರ್ ಅದ್ರದ್ದು ಏನೈತಿ ಕೇಸ್ ಕೊಡಿರಿ ಸರ್, ನಾನು ಹಾಕ್ತೀನಿ. ಇಲ್ಲ ನಾನು ಅಲ್ಲ, ಅದ್ರದ್ದು ಏನೈತಿ ಕೊಡ್ತಾ ಕಟ್ತೀನಿ ನಾ ಕೋರ್ಟ್ನ್ಯಾಗ.
ಎಲ್ಲಿ ಹಾಕವ
ನಂದಲ್ಲಿ ನಾನು ಐತಿ ಹೋರಿ
ನಿಂದು ಯೂನಿಫಾರ್ಮ್ ಇಲ್ಲ ಹೋಗ್ತೀವಿ ಯಾಕೆ ಮಾಡ್ತೀವಿ?
ಸರ. ಇನ್ಫಾರ್ಮ್ ಐತಿ, ಹಾಕ್ಕೊಂಡೀನಿ ಸರ್, ಹಾಕ್ಕೊಂಡೀನಿ ಸರ್, ಹಾಕ್ಕೊಂಡೇನಿ.
ರಾತ್ರಿ ಹೊತ್ನ್ಯಾಗ ಕಾಡಿಸ್ಬಾರ್ದು. ಎಲ್ಲೈತೆ ಯೂನಿಫಾರ್ಮು?
ಬರ್ರಿ ಸರ್, ಹಾಕ್ಕೊಂಡಿ ನಾನು. ಹ್ಞೂ
ಯೂನಿಫಾರ್ಮ್ ಇದು ಯೂನಿಫಾರ್ಮ್ ಇದು
ಕೆ ಆರ್ ಎಸ್ ಪಾರ್ಟಿ ಅವ್ರದ್ದು ಸರ್ ನಾವು.
ಅದು ಇದು ಬಿಟ್ಟಪ್ಪ. ನಿನ್ನ ಕೆ ಆರ್ ಎಸ್ ಪಾರ್ಟಿ ಇರ್ಲಪ್ಪ, ರಾತ್ರಿ ಹೊತ್ನ್ಯಾಗ ಯೂನಿಫಾರ್ಮ್ ಹಾಕೊಂಡು ಹೋಗು.
ಹಾಂ ಸರ್. ಅಲ್ಲ, ಇನ್ಫಾರ್ಮ್ ಐತಿ ಸರ, ಇಲ್ಲ ಅಂತಲ್ಲ. ಥಂಡಿಗೆ ಜಾಕೆಟ್ ಹಾಕ್ಕೊಂಡಿವಿ, ಜಾಕೆಟ್ ಮೇಲೆ ಏನು ಇನ್ಫಾರ್ಮ್ ಕಾಣೋದಿಲ್ಲ ಸರ.
ಆಯ್ತು ಹೋಗು ನೋಡಿ, ಹೋಗು ಹೋಗು, ಯೂನಿಫಾರ್ಮ್ ಹಾಕೊಂಡು ಹೋಗು.
ಹೌದಲ್ಲ ಸರ್?
ರಾತ್ರಿ ನಿಮ್ಮ ಸೇಫ್ಟಿಗೆ ಹೇಳೋದು ನಿಮ್ಮ ನಾವು ನಿಮ್ಮ ಸೇಫ್ಟಿಗೆ ಹೇಳೋದು ನಾವು, ನಮಗೇನಿಲ್ಲ.
ಅಲ್ಲ, ಹಾಕ್ಕೊಂತೀನಿ, ಇಲ್ಲ ಹಾಕ್ಕೊಂತೀವಿ. ಇನ್ಫಾರ್ಮ್ ಹಾಕೊಳಕ್ಕೇನಿಲ್ಲ ಸರ್, ಹಾಕೊಂಡು ಹೋಗ್ತೀವಿ ಸರ್. ನಮ್ಮ ಸೇಫ್ಟಿಗೆ ಹೇಳ ಸರ, ನಮ್ಮ ಸೇಫ್ಟಿಗೆ ಪ ಮಾಮೂಲಿ ಕೊಡ್ರಿ ಅಂತ ಕೇಳೋದಿಲ್ಲಲ್ಲ ಸರ್.
ಹಾಂ ಹ್ಞೂ ಆಯ್ತು, ಸೇಫ್ಟಿ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಹೋಗು, ಹಾಕೊಂಡು ಹೋಗಪ್ಪ, ಯೂನಿಫಾರ್ಮ್ ಹಾಕೊಂಡು ಹೋಗ್ರಿ.
ಹೌದಲ್ಲ ಸರ್?
ಯೂನಿಫಾರ್ಮ್ ಹಾಕೊಂಡು ನಿಮ್ಮ ಸೇಫ್ಟಿಗೆ ನೈಟ್ ಹೊತ್ತು
ಸೀಟ್ ಬೆಲ್ಟ್ ಹಾಕಿರ್ತೀನಿ ಸರ್. ಸೀಟ್ ಬೆಲ್ಟ್ ಅಂದ್ರೆ ತೆಗಿಯಲ್ಲ ನಾವು, ಯಾವತ್ತಿಗೂ ತೆಗಿಯಲ್ಲ ಸರ್ ಸೀಟ್ ಬೆಲ್ಟ್.
ಆಯ್ತು, ಅದು ಮಾಡ್ಕೊಂಡು ಹೋಗ್ರಿ, ನಿಮ್ಗೆ ಯಾರು ಬೇಡ ಯಾರ ಮಾಡ್ಕೊಂಡು ಹೋಗಿ ಹೆಂಗ.
ಹೋರಿ ಸರ್, ಹೋರಿ ಸರ. ಇಲ್ಲ ಸರ್, ಅವ್ರು ಎಂಟ್ರಿ ಕೇಳಿದ್ರ ಸರ್, ಹಿಂಗೆ ಮಾತಾಡ್ಬೇಕಾದ್ರೆ.
ಆಯ್ತು ಹೋಗಪ್ಪ, ಹೇಳ್ ನಾ ಹೇಳ್ತೀನಿ ಈಗ.
ಹಾಂ ಸರ್.
ನಾ ಹೋಗು ಮತ್ತೆ ಹೋಗು.
ಸರ ಎಂಟ್ರಿ ಹೆಂಗೆ ಕೇಳಿದ್ರ ಅಂತ ಕೇಳಾಕತ್ತೀವಿ ಸರ.
ಆಯ್ತು ಹೋಗ್ರಪ್ಪ, ಈಗ ಹೋಗ ಹೇಳ್ತಾನ.
ರಾತ್ರಿ ಟೈಮ್ದಾಗ ಎಷ್ಟು ಜನ ಎಷ್ಟು ತಂತ್ಯಾಗ ನಿಂತೀರಿ ಸರ?
ಇಲ್ಲ, ಎಷ್ಟು ಮಂದಿ ಇಲ್ಲ, ಎಂಟ್ರಿ ಕೊಟ್ರಿ ಅಂತ ಕೇಳಿದೆ.
ಅಲ್ಲ, ಎಂಟ್ರಿ ಕೊಟ್ರಿ ಏನಂತಂದು ನೀವು ಎಷ್ಟು ಜನ ಕೇಳಾಕತ್ತೀರಿ ಸರ್? ಎಷ್ಟು ಜನ ಕೇಳಾಕತ್ತೀರಿ? ಅಲ್ಲೊಬ್ರಿಗೀಗ ನಾ ಮಾತಾಡಬಾರ್ದು ಕೆ ಎಸ್ ಸರ್, ಅದ್ರದ್ದಲ್ಲ, ನಮ್ಗೆ ಹೇಳ್ರಿ ಸರ.
ಬರ್ರಿ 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 ಸರ್.
ನೀವು ಅಟ್ಲೀಸ್ಟ್ ತಮ್ಮ I D card ತೋರಿಸ್ರಿ ಸರ, I D card ತೋರಿಸ್ರಿ sir.
ಇಲ್ಲ ಇಲ್ಲ, I D card
ನನಗೆ I D card ಈಗ ಬೇಕು ಸರ್, ಈಗ ಇಮಿಡಿಯೇಟ್ಲಿ ಬೇಕು ಸರ ನನಗೆ I D card ಸರ್.
ಹಿಂಗೆ ಹಂಗಿಲ್ಲ ಸರ ನಾವು.
ಹಂಗಲ್ಲ, ಹಂಗಿಲ್ಲ, ಹಿಂಗಿಲ್ಲ, ಬೇಡ ಬೇಡ ಸರ್. ಈಗ ಏನು ಸರ್ ಇದು ತಮ್ಮ ಬೈಕ್ ಅನ್ ಸರ್?
ಏನು ರೀ?
ಇದು ತಮ್ಮ ಬೈಕ್?
ಹಾಂ, ನಮ್ಮದು.
ಹಾಂ ಸರ್. ಅಲ್ಲ ನಿಂದ್ರಿ ಸರ, ಸರ ನಿಂದ್ರಿ, ನನಗೆ ಮಿಕ್ಕೇಸರ ಈಗ ಬಿಜಾಪುರದ ಮಿಕ್ಕೇಸರ ಇದೆ. ಸರ ನಿಂದ್ರಿ, ಸರ ನಿಂದ್ರಿ, ಸರ ನಿಂದ್ರಿ, ನಿಂದ್ರಿ ಸರ, ಸರ ಏ ಸರ ನಿಂದ್ರಿ, ನಾಟಕ ಹಚ್ಚಿರಣ್ಣ. ಹಾ, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಈ ಬಿಜಾಪುರದೊಳಗೆ ಈ ನೋಡಿದ್ರಿ ನೀವು ರಾತ್ರಿ ಟೈಮ್ದಾಗ ಎಷ್ಟು ಕಿರಿಕಿರಿ ಮಾಡ್ತಾರ ಅಂತೇಳಿ. ಪ್ಲೀಸ್ ಆ ಬಿಜಾಪುರ ಜನಕ್ಕೆ ಇದನ್ನು ಮುಟ್ಟಿಸ್ರಿ, ಆ ವಿಡಿಯೋಗಳನ್ನು ಮುಟ್ಟಿಸ್ರಿ. ಪೊಲೀಸ್ರು ಯಾರು ನೋಡ್ರಿ, ಅವರು ಅವ್ರದೇ ಕ ಆರ್ ಸಿ ಕಾರ್ಡಿ, ಅವ್ರದೇ ಬೈಕಿಗೆ ಇನ್ಸೂರೆನ್ಸು ಇಲ್ಲ. ನಾ ಚೆಕ್ ಮಾಡಿದೆ ಆನ್ಲೈನ್ದಾಗ, ಅವ್ರ ಬೈಕ್ ನಂಬರ್ ಮೇಲೆ ಇನ್ಸೂರೆನ್ಸು ಇಲ್ಲ. ಹೊಳ್ಳಿ ಅವ್ನು ಓಡೋಗ್ಬೇಕಾದ್ರೆ ಬೈ ಹೆಲ್ಮೆಟ್ ಹಾಕೊಂಡಿಲ್ಲ, ಹಂಗೆ ಓಡಿದ. ಎಲ್ಲ ನೋಡಿದ್ರಿ, ಇವ್ರ ಕಾನೂನು ನಮಗೆ ಕಲ್ಸಾರು. ಏನು ಹೇಳ್ಬೇಕಂತ ಗೊತ್ತಾಗವಲ್ದು. Thank you.